ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ತಾಯಿ, ಒಳ್ಳೇದು ಮಾಡ್ತಾಯಿ ದುರ್ಗಾ ಮಾತಾ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಈಗ ಆಗಲ್ಲೇ ಎಷ್ಟಕ್ಕೊಂದು ಜನ ಹೋದ್ರೆ ಇವ ನಮ್ದು ಲೇಟ್ ಆತ ಏನೈತಿ ಇವತ್ತು ಪೂಜೆಗೆ ಹೋಗೋದು. ನಾನು ನಿನಗೆ ಆಗಲ್ಲಿಂದ ಫೋನ್ ಹಚ್ಚ ಜೊತೆ ಫೋನ್ ಯಾಕೆ ಅಲ್ಲಿ ನೀನು ಫೋನ್ ಮಗಲ್ದಾಗ ಇಟ್ಕೊಂಡು ಮಕ್ಕೊಂಡು ನೋಡೋದನ್ನ ಏನು ಫೋನು ಹಂಗ ಹಚ್ಚಿ ಹಚ್ತಾನೆ ಹಚ್ಚಿ ಹಚ್ತಾನೆ ಒಟ್ಟ ಫೋನೇ ಎತ್ತವಳಿಕಿ.
ಅತ್ತಿಯವ್ರೆ, ಎಷ್ಟು ಕತ್ಲೈತ್ರಿ, ಭಯ ಆಗಕತ್ತೈತಿ ನಾವು ಹೆಣ್ಮಕ್ಳು ಅಷ್ಟೇ ಹೋಗಾಕ.
ಅಯ್ಯ, ಅದಕ್ಕೆ ನಾಕತ್ ನಡೆಯವ, ನಾವು ಹೋಗೋ ಬಿಡೋದಾದ್ರೆ ಬೆಳಕಾಗೇ ಬಿಡತ್ತಲ್ಲಿ, ಇಲ್ಲೇ ಅಷ್ಟೇ ಕತ್ಲ. ಎಷ್ಟಾಯ್ತು ನಿನ್ನ ಟೈಮ್ ಈಗ? ಐದೂವರೆ ಆತನ, ಮತ್ತೆ ಇನ್ನೇನು ಹಂಗೆ ಚುಮ್ಮ ಚುಮ್ಮ ಬೆಳಕಾಗೇ ಬಿಡತ್ತೆ. ಏ, ಲೇಟ್ ಆತ್ ನೋಡ್ರಿ ಇವತ್ತು, ನಾಳಿಂದ ಲಘು ಹೇಳ್ರಿ. ಅಕ್ಕ, ನಂದ ಲೇಟ್ ಆತು ತಗೋರಿ. ಒಂದೇ ದಿನ ಅಲ್ಲ, ದಿನ ಮಕ್ಕೊಂಡ್ ಮಕ್ಕೊಂಡು ರೂಢಿ ಆಗಿಬಿಟ್ಟಿರ್ತೈತೆ. ಮತ್ತೆ ಎಲ್ಲಿ ಹೇಳ್ಬೇಕದ, ಅಲಾರಾಮ್ ಹೊಡೆದಿತ್ತು, ಇನ್ನೊಂದು ಹತ್ತು ನಿಮಿಷ ಮಕ್ಕೊಂಡ್ರ ಆತಂತ ಕಡೆ ಹೊಳ್ಳಿನೇ ಮತ್ತೆ ನಿಧಿ ತೊಗೊಂಡ್ಬಿಟ್ಟತಿ. ಆಮ್ಯಾಗ ಎದ್ದು ಕಲ್ಲು ಒರೆಸ್ಕೊಂಡು ಜಳಕ ಮಾಡಿ ಬಂದು, ಅದ್ರ ಬೇರೆ ಇವತ್ತೆಲ್ಲ ದೇವ್ರ ತೆಗಿಬೇಕು, ಎಲ್ಲ ದೇವ್ರ ತೆಗೆದು ತಿಕ್ಕಿ ತಿಕ್ಕಿ ತೊಳೋದು ಸ್ವಲ್ಪ ಲೇಟ್ ಆತು. ಮತ್ತು ಇನ್ನು ಒಂಬತ್ತು ದಿನ ದೇವ್ರ ತೆಗಿಂಗಿಲ್ಲ ಇಲ್ಲ ನೀನು, ಇನ್ನು ಲಾಸ್ಟ್ನೇ ದಿನಾನ ತೆಗಿದ್ವಾ, ಹಿಂಗಾಗಿ ಸ್ವಲ್ಪ ಲೇಟ್ ಆತು. ನಾಳೆಯಿಂದ ಲಘು ಆತಂತ ತಗೋರಿವ. ಅಯ್ಯೋ ಅಯ್ಯೋ, ಮರ್ತಾ ಬಿಟ್ನು. ಯಾಕಿಲ್ಲ, ಏನು ಮರ್ತಿ? ಇವತ್ತು ನವರಾತ್ರಿಯ ಮೊದಲನೇ ದಿನ ಅಲ್ಲಕ್ಕ, ಶೈಲಪುತ್ರಿದು ದೇವಿದು ದುರ್ಗಾ ಮಾತಂದು ಸ್ಟೇಟಸ್ ಹಾಕೋದ ಮರ್ತು ಬಂದ್ಬಿಟ್ನು. ಯವ್ವ ತಾಯಿ, ಬಂದ್ ಹಾಕೊಂತಿಂದ ಬಾರ, ಪೂಜೆ ಮಾಡಕ್ ಹೋಗೋಣ. ಮೊದಲು ಮಾತು ಹೇಳ್ಕೊಂತ ಇಲ್ಲೇ ನಿಂತಿಲ್ಲ, ಹಂಗೆಲ್ಲ ನೋಡಿದ್ರೆ ಮಾತು ಹೇಳಂಗ್ ಹೋಗ್ಬೇಕಲ್ಲಿ, ಒಂದು ತುಟಿ ಪಿಟ್ಟಕ್ ಅನ್ಲಂಗ ಹೋಗ್ಬೇಕು. ಮತ್ತ ಏನು ಕಳ್ರ ಬಂದ್ಗಿಂದಾರ ಅಂತ ಮತ್ತೆ ಯಾರ ಬೆನ್ ಹತ್ತಿ ಇತ್ತಾರೇನು ಅಂತ ಹೇಳಿ ನಾವು ಮಾತಾಡ್ಕೊಂತ ಹೊಂಟೀವಿ. ಸುಧಾ, ನೀನು ಲಘು ಎದ್ದಿಯಲ್ಲ, ಲಘು ಎದ್ದು ಬಂದಿ ಬಿಡುವ.
ಹ್ಞೂ ರೀ, ಅಂದರೆ ಅತ್ತಿಯರಿಗೆ ಮತ್ತು ಜಳಕಕ್ಕೆ ನೀರು ಕಾಸಾಕ ಕಲ್ಲು ಒರೆಸ್ಕೊಟ್ಟೆ ಅತ್ತಿಯರಿಗೆ. ಆಮೇಲೆ ಜಳಕಕ್ಕೆ ನೀರು ಇಟ್ಕೊಟ್ಟು ಕಲ್ಲು ಒರೆಸ್ಕೊಟ್ಟೆ. ಅತ್ತಿಯರು ಜಳಕ ಮಾಡಿ ಪೂಜೆ ಮಾಡಿಬಿಟ್ರು. ಹಿಂಗಾಗಿ ಮತ್ತು ನಾನು ಎದ್ದ ಬಿಟ್ಟಿದ್ನಲ್ಲ, ನೀರು ಕಾದ ಬಿಟ್ಟಿದ್ದು. ನಾನು ಎರಡು ಚರಿಗೆ ಜಳಕ ಮಾಡ್ದಕ್ಕೆ ಹಂಗೆ ರೆಡಿ ಬಂದ ಬಿಟ್ಟೆ.
ಚಲೋ ಆತು ಬಿಡವ, ಬಂದಿದ್ದು ಒಳ್ಳೇದಾಯ್ತು. ದೇವ್ರಿಗೆ ಎಷ್ಟು ನಡ್ಕೊಂಡ್ರು ಕಮ್ಮಿನ ಬಿಡೆಯವ, ಚಲೋ ಆಯ್ತು ಬಂದಿದ್ದು. ತವ್ರ ಮನ್ಯಾಗ ಬೆಳಗಿನ ಬೆಳಗ್ಗೆ ಎಲ್ಲಿ ಬೆಳಕಾಗಕ ಬಿಡುದಿಲ್ಲ. ಎರಡು ಒಂದು ಗಂಟೆಗೆ ಹೆಂಗೆ ಹೆಂಗೆ ಲಗತ್ತು ಬರುತ್ತೆ ಹಂಗೆ ಎರಡು ಒಂದು ಗಂಟೆಗೆ ಹೋಗ್ತಾರ ನೋಡ್ಲಿ ಬನ್ನಿ ಗಿಡಕ್ಕೆ. ಅವಾಗ ಹೊಂಟ್ರು ಅಂದ್ರೆ ಹತ್ತು ಹನ್ನೊಂದು ಗಂಟೆ ಮಟನ್ ಹಂಗೆ ಹೋಗಿದ್ದ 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 ಬನ್ನಿ ಗಿಡಕ್ಕೆ. ದೂರನು ಭಾಳ ಆಕತಿ ಇವ, ಎರಡು ಮೂರು ಕಿಲೋಮೀಟರ್ ಆಕತಿ. ಮಳಿ ಗಿಳಿ ಆತು ಅಂದ್ರೆ ಮುಗಿದ್ ಹೋದ್ ಕತಿ. ನಮ್ಗೆ ಇನ್ನ ಇಲ್ಲೇ ಚಲೋ ಐತಿ, ಲಗತ್ತಕತಿ. ಆಗ್ಲೇ ಇಷ್ಟು ಬೆಳಕಾತ, ಆಗ್ಲಿ ಕತ್ಲು ಕತ್ಲು ಅನ್ನಕತ್ತೈತಿ. ಇಷ್ಟು ಮಂದಿ ಬಂದು ಪೂಜೆ ಮಾಡತ್ತಾರ, ಜಲ್ದಿ ಜಲ್ದಿ ಪೂಜೆ ಮಾಡ್ರವ ನೀವು. ಸುಧಾ, ತಗೋ ಪೂಜೆ ಸಾಮಾನು ತಗೋ. ಆಮೇಲೆ ಮೊದಲೇ ನೀರು ಹಾಕು ದೇವರಿಗೆ. ನೀರು ಹಾಕಿ ಅರಿಶಿನ ಕುಂಕುಮ ಹೂವು ಉಡಿ ಇಡು. ಆಮೇಲೆ ದೀಪ ಹಚ್ಚು, ಅಕ್ಷತೆ ಕಾಳು ಹಾಕಿ ಎಲ್ಲರೂ ಒಮ್ಮೆಕ್ಲೆ ಮಂಗಳಾರತಿ ಮಾಡಿಬಿಡೋಣ. ಓಂ ಶೈಲಪುತ್ರಿ ನಮಃ, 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 ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ನೀ ಮಾಡಿದ್ದೇನೆ ಗೌರಿ ಪೂಜೆನ? ಆಯ್ತಾ, ಹೂವಿನ ಕಡ್ಡಿ ಇಟ್ಕೊಳ್ತಾನೆ. ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ, ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ಗೌರಿ ಬರಕ ಮುಗಿತನವ ಎಲ್ಲಾರ್ದು ಪೂಜೆ ಮಾಡೋದೇನ? ಮಂಗಳಾರತಿ ಹೇಳುವಂಡ್ರನ?
ಒಂದಿಟ್ಟು ತಡಿ. ಅಮ್ಮ ತಾಯಿ ಬನ್ನಿ ಮಕ್ಕಳಮ್ಮ, ನನ್ನ ಮಗಳ ಮದುವೆ ಯಾವುದೇ ತೊಂದರೆ ತಾಪತ್ರೆಗಳಿಲ್ದಂಗೆ ನೆರವೇರಲಿ. ಮಗಳ ಮದುವೆ ಮಾಡ್ಬೇಕಂತ ಭಾಳ ಆಸೆ ಐತಿ. ಯಾವುದೇ ತೊಂದರೆಗಳಿಲ್ದಂಗೆ ನನ್ನ ಮಗಳ ಮದುವೆ ಚೆನ್ನಾಗಿ ಆಗುವಂಗೆ ಆಶೀರ್ವಾದ ಮಾಡ್ತಾಯಿ.
ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿ ಅಮ್ಮ.
ಶರಕ ಆಯ್ತು ಗುರು, ಮಂಗಳಾರತಿ ಮಾಡೋಣ ಹಂಗಾರೆ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರಂಬೆಯರು ಬೆಳಗಿರಿ ಶುಂಭನಿ ಶುಂಭರ ಸಂಹಾರಿಗೆ ಶಂಕರಿಗೆ. ಕುಂಭಕುಚ ಜಗದಾಂಬೆ ನಿನ್ನ ಪದ ನಂಬಿ ಬಂದೆನು ನರ ಶರೀರದಲ್ಲಿ. ಅಂಬುಕೇಶನ ರಾಣಿ ಶರಣರ ಬಿಂಬದೋಳ್ನಲಿದಾಡು ಜನನಿ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರಂಬೆಯರು ಬೆಳಗಿರಿ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಕೆಟ್ಟ ದೈತ್ಯರನ್ನೆಲ್ಲ ಕೆಟ್ಟ ದೈತ್ಯರನ್ನೆಲ್ಲ ಮೆಟ್ಟಿ ಕುತ್ತಗೆ ಕೊಯ್ದು ಸುಟ್ಟು ತ್ರಿಪುರ ಗೆದ್ದ ಶ್ರೀಕಾಂತಿಗೆ ಶಂಕರಿಗೆ. ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳಕ್ಕೆ ಹೇಳ್ದರೇನುಕ, ಭ್ರಷ್ಟ ಮಹಿಷನ ಹೊಟ್ಟೆದು ಬೆಟ್ಟ ಕೊಳ್ಳಕ್ಕೆ ಹೇಳ್ದರೇನುಕ, ಸೃಷ್ಟಿಯೋಳ್ ಪಟ್ಟಣದ ಬ್ರಹ್ಮನ ಶಿರವನರಿಸಿದ ಪರಮ ಪಾರ್ವತಿಗೆ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರಂಬೆಯರು ಬೆಳಗಿರಿ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಹಿಂಡ ರಾಕ್ಷಸರನ್ನು ಹಿಂಡು ರಾಕ್ಷಸರನ್ನು ಚೆಂಡಾಡಿ ಕೊರಳೋಳು ರುಂಡ ಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದೋಳು ಮೆರೆಯುವಂತ ಪುಂಡರನ್ನು ತುಂಡು ಮಾಡಿದ ಕಂಡ ದೇವತೆ ಕುಂತಳೆ ಶಿಶುನಾಳಧೀಶನ ಕಂಡೆ ನಿನ್ನ ಪಾದ ನೇತ್ರದಿ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರಂಬೆಯರು ಬೆಳಗಿರಿ ಶುಂಭನಿ ಶುಂಭರ ಸಂಹಾರಿಗೆ ಶಂಕರಿಗೆ. ಅಕ್ಷತೆ ತಗೊಂಡ್ರಲ್ಲ? ತಗೊಂಡೆ ಇಲ್ಲಕ್ಕ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜೈ ಮಂಗಳಂ ಜೈ ನಮ ಪಾರ್ವತಿಪತಿ ಶಿವಹರರ ಮಹಾದೇವ್. ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ. ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ. ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ. ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ.
ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ.
ಓಂ ಶೈಲಪುತ್ರಿ ದುರ್ಗಾ ಮಾತಾಯ ನಮಃ.
ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ. ಓಂ ಶೈಲಪುತ್ರಿ ದುರ್ಗಾದೇವಿ ನಮಃ.
ಅಲ್ಲ ಶಾರಕ, ಆ, ಇವತ್ತು ಮೊದಲನೇ ದಿನ ಅಲ್ಲ, ಸ್ವಲ್ಪ ಅದ್ರ ಬಗ್ಗೆ ಏನಾರು ಹೇಳ ನಮಗೆ. ಇವತ್ತು ನವರಾತ್ರಿ ಮೊದಲನೇ ದಿನ, ಅಂದ್ರೆ ದುರ್ಗಾದೇವಿ ಒಂದನೇ ಅವತಾರ, ಅದು ಶೈಲಪುತ್ರಿ ಅವತಾರ. ಶೈಲಪುತ್ರಿ ಅಂತಂದ್ರೆ ಆಕಿ ಬಿಳಿ ಸೀರೆ ಉಟ್ಟಿರ್ತಾಳೆ. ಆಮೇಲೆ ವೃಷಭ, ಬಿಳಿ ವೃಷಭದ ವಾಹನ ಮೇಲೆ ಕುತ್ಕೊಂಡಿರ್ತಾಳೆ. ಆಕಿ ಬಲಗೈಯಿಂದ ಯಾವಾಗಲೂ ಅಭಯ ಹಸ್ತವನ್ನು ತೋರಿಸ್ತಿರ್ತಾಳೆ. ಆಕಿಗೆ ದಾಸವಾಳದ ಹೂವು ಅಂದ್ರೆ ಪ್ರಿಯಕರವಾದ ಹೂವು. ಆಮೇಲೆ ತುಪ್ಪದಿಂದ ಬೇಕಾದ ಒಂದು ದೀಪ ಹಚ್ಚಿದ್ರು ನಡೆಯತ್ತೆ. ಪ್ರಸಾದ ಒಂದು ತುಪ್ಪದಿಂದ ನೈವೇದ್ಯ ಒಟ್ಟು ಆಕಿಗೆ ಏನು ಮಾಡಿದ್ರು ನಡೆಯತ್ತೆ. ಯಾವಾಗಲೂ ಮಂದಹಾಸದಿಂದನೇ ಇರ್ತಾಳ, ಒಳ್ಳೆಯದನ್ನ ಸೂಚಿಸುತ್ತಾಳ ಅಂತ ಅರ್ಥ. ಆಕಿನ ಶೈಲಪುತ್ರಿ ದುರ್ಗಾ ಮಾತಾ ಮೊದಲನೇ ದಿನದ ಒಂದು ಆಕಿ ಅವತಾರ, ದೇವಿ ಅವತಾರ, ದುರ್ಗಾ ಮಾತಾನ ಅವತಾರ ಏನೈತಲ್ಲ ಶೈಲಪುತ್ರಿ ದುರ್ಗಾ ಮಾತಾ. ಆಕಿನ ಒಂದು ಆರಾಧಿಸುವುದು ದಿನ ಇವತ್ತ. ಶೈಲಪುತ್ರಿ ದುರ್ಗಾದೇವಿ ನಮಃ, ಶೈಲಪುತ್ರಿ ದುರ್ಗಾದೇವಿ ನಮಃ ಅಂತ ಆಕಿನ ಒಂದು ಮಂತ್ರ ಹೇಳ್ತಾರ. ಇಷ್ಟ ನನಗೆ ಗೊತ್ತಿದ್ದದ್ದು. ಅಕ್ಕ, ಎಲ್ಲಾರು ಒಂದು ಸೆಲ್ಫಿ ತಿಳ್ಕೊಂಡ್ ಬರ್ರಿವ. ಏ ಪರಕ, ಈ ಕಡೆ ಹೊಳೆ.
ಫೋಟೋ ಹೆಂಗೆ ಬಂದತ್ರಿ? ಆ ಹುಡುಗಿ ನಿಂತತ್ತಲ್ರಿ, ಆ ಹುಡುಗಿ ಕೈ ಕೊಡ್ರಿ, ತೆಗಿತೈತದೆಲ್ಲ.
ಯಾವಿ ಬಾರ ಯವ ಇಲ್ಲಟ.
ಏನ್ರಿ ಆಂಟಿ?
ಯಾವಿ ಒಂದು ಫೋಟೋ ತೆಗಿಯವ ನಮ್ಮದು, ಹಿಡಿತವ ಫೋನ್. ಯವ್ವ, ಏನು ಕೈ ಯವ್ವ ನೀನು? ಅವಿ, ನಮ್ಮ ಸೀರೆದು ಚಂದ ಬರತ್ತವಲ್ಲ ನೋಡಿ ಯವ್ವ. ಇಷ್ಟ್ರು ಎಲ್ಲೋ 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 ಆಗಿ ಇವತ್ತೆ ಚಂದ ಬರತ್ತಾವ ನೋಡ್ ಮತ್ತೆ ಹಂಗ ತೆಗ್ದು ಚಂದ ಬಂತ ನಾವೇ ಇಷ್ಟರು ಚಂದ ಬಂದೇವಲ್ಲ.
ಎಲ್ಲರೂ ಚಂದ ಬಂದಿರ ಆಂಟಿ.
ಏ ಬರ್ರಿ, ಏನು ಹೋಗು ನಾನು. ಆಯ್ತು ತಗೋರಿ ಶಾರಕ್ಕ, ಹೊಕ್ಕೇನು ನಾನು ಇನ್ನ. ನಾಳೆಯಿಂದ ಹಸಿರದೈತೆ, ಎಲ್ಲರೂ ಹಸಿರು ಸೀರೆ ಉಟ್ಕೊಂಬರ್ರಿ ನೋಡ್ರಿ.
ನಾಳೆ ಉಡು ಸೀರೆ ಗ್ರೀನ್ ಕಲರ್ ಅನ್ರಿ? ಹಂಗಿದ್ರೆ ಐತೆ ತಗೋರಿ, ಉಟ್ಕೊಂಡ್ ಬರ್ತೈತೆ ತಗೋರಿ.
ಆಯ್ತು ತಗೋರಿ ಅಕ್ಕ, ನನ್ನ ಗಂಡ ಇದ್ರ ತನ ಹೊಚ್ಚಾಗಿ ಮಾಡ್ಕೊಡ್ಬೇಕು, ಟೈಮ್ ಆಗೇ ಬಿಡುತ್ತೆ ನೋಡಿ. ಹೋಗಿ ಬರ್ಕೊಡ್ದ ಅಂದ್ರೆ ಬೆಳಕಾಗೇ ಬಿಡತ್ತವ. ಆಯ್ತು ತಗೋಲಿ, ಹೋಗು, ಟೈಮ್ ಆಗೈತು, ಅಡುಗೆ ಮಾಡೋ ಟೈಮ್ ಆತಿ. ತಗೋರಕ್ಕ, ಎದ್ರತಾರ ಮನ್ಯಾಗ ಚಾಗಿ ಮಾಡಿ ಕೊಡ್ತಾನೆ ನಾನು ಹೋಗಿ. ಮಕ್ಕೊಂಡಾರ ಏನು ಎದ್ದಾರ ನೋಡ್ತಾನ ಅವ್ರನ್ನ. ಹ್ಞೂ ಆಯ್ತು ತಗೋಲಿ, ಹೋಗಿ ಬಾ.
ಅತ್ತೀರಿ, ಅಲ್ಲಿ ಬನ್ನಿ ಗಿಡದಾಗ ನಾವು ಅಷ್ಟ ಮಾತಾಡ್ತಿದ್ವಿ ಅಲ್ರಿ, ಅವ್ರು ಯಾರು ಮಾತಾಡಲೇ ಇಲ್ಲ.
ಅವರು ಮೌನ ವ್ರತ ಹಿಡಿದಿರ್ತಾರ. ಪೂಜೆ ಮಾ ಹೋಗಿ ಪೂಜೆ ಮಾಡಿ ಹೊಳ್ಳಿ ಮನೆಗೆ ಬರೋ ಮಟನೂ ಮಾತಾಡ್ತಿರೋದಿಲ್ಲ. ಒಂಬತ್ತು ದಿನನೂ ಹಂಗೆ ಮಾಡ್ತಾರೆ. ಹತ್ತನೇ ದಿನ ಏನೈತಿಲ್ಲ ಅವತ್ತು ಮಾತಾಡ್ತಾರೆ. ಉಡಿ ತುಂಬೋದು ಮಾಡ್ತಿರ್ತಾರಲ್ಲ, ಮತ್ತೆ ಅವತ್ತು ಮಾತಾಡಬೇಕಾಗತ್ತೆ. ಅವತ್ತೊಂದಿನ ಮಾತಾಡ್ತಾರೆ. ಒಂಬತ್ತು ದಿನದ ಮಟನೂ ಒಟ್ಟ ಮಾತಾಡಂಗಿಲ್ಲ. ನಾವು ಮೊದಲೆಲ್ಲ ಹಂಗೆ ಮಾಡ್ತಿದ್ವಿ, ಒಂದು ಏಟು ಮಾತಾಡ್ತಿರ್ಕಿಲ್ಲ. ಹಂಗೆ ಸುಮ್ಮನೆ ಹೋಗೋದು, ಸುಮ್ಮನೆ ಪೂಜೆ ಮಾಡೋದು ಮತ್ತು ಸುಮ್ಮನೆ ಬರೋದು, ಹಿಂಗೆ ಮಾಡ್ತಿದ್ವಿ. ಈಗ ಮಾತಾಡಕತ್ತೀವಿ ನಾವು. ಸುಧಾ, ಒಂದು ಚಾ ಮಾಡ್ಕೊಂಬರೋಗ್ಯವ. ಚಾ ಮಾಡ್ಕೊಂಡು ನಿನಗಟ್ ನನಗಟ್ ಚಾ ತೊಗೊಂಬ. ಅವ್ರೇನು ಇನ್ನ ಮಕ್ಕೊಂಡಾಗ ಕಾಣಿಸತಿ. ನೀರೊಲ್ಲಿಗೆ ಇನ್ನಾರು ಕಟ್ಟಿಗೆ ಹಾಕಿಬಿಡತ್ತ ಅದಕ್ಕೆ.
ಹ್ಞೂ ಆಯ್ತು ನೋಡ್ರಿ.
ಒಂಬತ್ತು ದಿನ ಇನ್ನು ಜಳಕ ಮಾಡು, ಪೂಜೆ ಮಾಡು, ಗುಡಿಗೆ ಹೋಗಿ ಬಾ, ಅದು ಇದು ಅನ್ಕೊಂತ ಒಂಬತ್ತು ದಿನ ಹೆಂಗೆ ಹೋಗತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ಒಂಬತ್ತು ದಿನ ಆದ್ಮೇಲೆ ಮತ್ತೆ ಮುಂದೆ ಒಂದು ವಾರ ಸಿಗಿ ಹುಣ್ಣಿಮೆ ಇರುತ್ತೆ. ಸಿಗಿ ಹುಣ್ಣಿಮೆಗೆ ಗಿರಣಿ ಕಾಳು ಹಾಕಸು, ಮತ್ತು ರೊಟ್ಟಿ ಮಾಡ, ಚಪಾತಿ ಮಾಡ, ಹೋಳಿಗೆ ಕಡಬು ಅನ್ಕೊಂತ ಮತ್ತೆ ಅದೊಂದು ಎರಡು ದಿನ ಹಿಡಿತೈತಿ. ಮತ್ತು ದೀಪಾವಳಿ ಮುಗಿ ಮಟಾನು ಹೆಂಗೆ ಹಬ್ಬ ಬರ್ತಾವೆ, ಹೆಂಗೆ ಹೋಗ್ತಾವ ಅನ್ನೋದು ಗೊತ್ತಾಗಂಗಿಲ್ಲ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.